Hello friends, welcome to our YouTube channel. ನೋಡಿ, ಇವತ್ತು ಮಹತ್ವದಾದಂಥ ಒಂದು ವಿಷಯನ ಚರ್ಚೆ ಮಾಡಕ್ಕೆ ಬಂದಿದ್ದೀನಿ. ಯಾರ್ಯಾರೆಲ್ಲ ಶಿಕ್ಷಣ ವ್ಯವಸ್ಥೆ ಒಳಗೆ ಅಂದರೆ ಶಿಕ್ಷಣ ಪಡೆದಿದ್ದೀರಿ, ಮಕ್ಕಳಿಗೆ ಶಿಕ್ಷಣ ಕೊಡಬೇಕಂತಿದ್ದೀರಿ ಆ್ಯಂಡ್ ಇವತ್ತು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಿ, ನೀವೆಲ್ಲ ತಿಳಿದುಕೊಳ್ಳಲೇಬೇಕಾದಂಥ ಒಂದು ಮಹತ್ವದ ವಿಷಯ. ಒಂದನೇದು, ಈ ಒಂದು ರಾಜ್ಯ ಪಠ್ಯಕ್ರಮದಿಂದ ಹಿಂದಿಗೆ ಕೋಕ್ ಮತ್ತು ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರಕ್ಕೆ ಸರ್ಕಾರಕ್ಕೆ ತಜ್ಞರ ಶಿಫಾರಸು ಅಂತ ಇದೆ. ನಿಮಗೇನನ್ಸುತ್ತೆ ಗೈಸ್, ಇವತ್ತು ಭಾರತದೊಳಗೆ ಜಾರಿಯಲ್ಲಿರುವಂಥ ತ್ರಿಭಾಷಾ ನೀತಿ, ಒಂದು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ. ಕರ್ನಾಟಕದೊಳಗೆ ಎಕ್ಸಾಂಪಲ್ ತಗೊಂಡ್ರೆ ಈ ಮೂರು ಭಾಷೆನ ಕಂಪಲ್ಸರಿ ಕಲಿಬೇಕು. ಇನ್ನು ಮೂರು ಭಾಷೆ, ಟೋಟಲ್ 6 ಸಬ್ಜೆಕ್ಟ್ಸ್ ಇರ್ತವೆ, ಅದನ್ನು ಮಕ್ಕಳಿಗೆ ಕಲಿಸುವಂಥ ಒಂದು ವ್ಯವಸ್ಥೆ ಇದೆ. ಯಾವಾಗಿಂದ ಭಾರತದೊಳಗೆ ಈ ವ್ಯವಸ್ಥೆ ಜಾರಿಗೆ ಬಂದಿದೆ? 1968ರ ಮೊದಲ ಶಿಕ್ಷಣ ನೀತಿಯಿಂದ ಭಾರತದೊಳಗೆ ಇದು ಜಾರಿಯಲ್ಲಿದೆ. ಅಷ್ಟೇ ಅಲ್ಲ, 2020ರ ಹೊಸ ಶಿಕ್ಷಣ ನೀತಿಯ ಭಾಗವಾಗಿ ಕೂಡ ತ್ರಿಭಾಷಾ ನೀತಿ ಭಾರತದೊಳಗೆ ಜಾರಿಯಲ್ಲಿದ್ದಿದ್ದನ್ನು ನಾವು ಕಾಣ್ತೀವಿ. ಓಕೆ, ಆಮೇಲೆ ಹೊಸ ಶಿಕ್ಷಣ ನೀತಿ 2020ನ್ನು ಇಂಪ್ಲಿಮೆಂಟ್ ಅಂದರೆ ಜಾರಿಗೆ ತಂದಂಥ ಮೊದಲ ರಾಜ್ಯ ನಮ್ಮ ಕರ್ನಾಟಕ ಆಗೈತಿ. ಓಕೆ, ಹೊಸ ವ್ಯವಸ್ಥೆ ಬಂದಿದೆ ಅಂತ ಜಾರಿಗೆ ತಂದಿದ್ದು ಓಕೆ, ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ಓಕೆ, ಎಲ್ಲಿಯಿಂದ ಭಾರತ ಅಂದರೆ ಕರ್ನಾಟಕದೊಳಗೆ ಯಾವಾಗಿಂದ ಈ ತ್ರಿಭಾಷಾ ನೀತಿ ಇದೆ ನಿಮಗೆಲ್ಲ ಗೊತ್ತಿರ್ಬೋದು. 1983ರ ಗೋಕಾಕ್ ಚಳುವಳಿ ಆದ ನಂತರ ಕರ್ನಾಟಕದೊಳಗೆ ಒಂದು ಪ್ರಾದೇಶಿಕ ಭಾಷೆಯಾಗಿ ಕನ್ನಡ, ಗ್ಲೋಬಲ್ ಭಾಷೆಯಾಗಿ ಇಂಗ್ಲೀಷ್ ಮತ್ತು ನ್ಯಾಷನಲ್ ಭಾಷೆಯಾಗಿ ಕನ್ನಡ, ಈ ಹಿಂದಿಯನ್ನು ಓದಬೇಕು ಅಂತ ಈ ಮೂರು ಭಾಷೆಗಳನ್ನು ಇಂಪ್ಲಿಮೆಂಟ್ ಮಾಡಿದರು. ಆದರೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಕಮಿಟಿಯನ್ನು ಕೂಡ ಅಪಾಯಿಂಟ್ ಮಾಡಿತ್ತು ಉನ್ನತ ಶಿಕ್ಷಣಕ್ಕಾಗಿ ಮತ್ತು ಈ ಶಿಕ್ಷಣ ವ್ಯವಸ್ಥೆಗಾಗಿ ಒಂದು ಕಮಿಟಿಯನ್ನು ಅಪಾಯಿಂಟ್ ಮಾಡಿತ್ತು. ಅದರ ಹೆಡ್ ಯಾರಿದ್ರು ಅಂದರೆ, ಅದರ ಅಧ್ಯಕ್ಷರು ಯಾರಿದ್ರು ಅಂದರೆ ಪ್ರೊಫೆಸರ್ ಸುಖದೇವ್ ಥೋರಟ್. ಇವರು CM Siddaramaiah ಅವರಿಗೆ ತಮ್ಮ ವರದಿಯನ್ನು ಸಲ್ಲಿಸಿದ್ದಾರೆ. ಇವರು ಹೇಳಿದ್ದಾರೆ, ಎರಡು ಲ್ಯಾಂಗ್ವೇಜ್ ಪಾಲಿಸಿ ಅಂದರೆ ಎರಡು ಭಾಷಾ, ದ್ವಿಭಾಷಾ ನೀತಿಯನ್ನು ನಾವೆಲ್ಲ ಅಡಾಪ್ಟ್ ಮಾಡ್ಕೋಬೇಕು. ರೀಸೆಂಟ್ಲಿ ತಮಿಳುನಾಡು ಕೂಡ ದ್ವಿಭಾಷಾ ನೀತಿಯನ್ನು ಅನೌನ್ಸ್ ಮಾಡಿದೆ. ಇದಕ್ಕೆ ಮೂಲ ಕಾರಣ ಏನು ಅಂದರೆ, ಆ ಟೈಮ್ ಆ್ಯಂಡ್ ಅಗೇನ್ ಹಿಂದಿಯನ್ನು ರಾಷ್ಟ್ರೀಯ ಭಾಷೆಯನ್ನಾಗಿ ಮಾಡ್ತೀವಿ, ಹಿಂದಿ ಮಾತನಾಡುವಂಥ ಜನ ಜಾಸ್ತಿ ಇದ್ದಾರೆ, ಹಿಂದಿನ ಎಲ್ಲರೂ ಕಲಿಬೇಕು ಅಂತ ಅಗೇನ್ ಆ್ಯಂಡ್ ಅಗೇನ್ ಕೇಂದ್ರ ಸರ್ಕಾರ ಹೇಳಿದೆ. ಅದರೊಳಗೂ ಅಮಿತ್ ಶಾ ಅವರು ರೀಸೆಂಟ್ಲಿ ಒಂದು ಸ್ಟೇಟ್ಮೆಂಟ್ನ ಕೂಡ ಕೊಟ್ಟಿದ್ದಾರೆ, ಇನ್ನು ಮುಂದೆ ಇಂಗ್ಲೀಷ್ ಒಳಗೆ ಯಾರು ಮಾತಾಡ್ತಾರೆ ಅವರು ತಮಗೆ ತಾವು ಅಸಹ್ಯ ಪಟ್ಕೊಳ್ಳುವಂಥ ಕಾಲ ಭಾರತದೊಳಗೆ ಬರ್ತದಂತ. ಯಾವಾಗಿಂದ ಈ ಥರ ಎಲ್ಲ ಕೇಂದ್ರ ಸರ್ಕಾರ ಮಾತಾಡ್ತಿದೆಯೋ ಅವಾಗಿಂದನೂ ಈ ರಾಜ್ಯ ಸರ್ಕಾರಗಳು ದ್ವಿಭಾಷಾ ನೀತಿ, ಅದರೊಳಗೂ ಯಾವ ಯಾವ ರಾಜ್ಯದಲ್ಲಿ BJP ಸರ್ಕಾರ ಅಧಿಕಾರದೊಳಗಿಲ್ಲ, ನಾನ್ BJP ಸರ್ಕಾರಗಳು ಯಾವುದೇ ರಾಜ್ಯದೊಳಗೆ ಅಧಿಕಾರದೊಳಗಿದಾವೋ ಅವ್ರೇನು ಹೇಳ್ತಿದ್ದಾರೆ, ನಾವು ಹೊಸ ಶಿಕ್ಷಣ ನೀತಿಯನ್ನು ಒಪ್ಕೊಳ್ಳೋದಿಲ್ಲ, ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಂಗಂದ್ರೆ ಯಾರು ಬೇಕಾದವರು ಈ ನೀತಿನ ಮಾಡ್ಬೋದಾ ಅಂದರೆ, ಒಂದು ಮೂಲ ಕಾರಣ ಏನು ಅಂದರೆ, ಶಿಕ್ಷಣ ಐತ್ಲ ಅದು ಈ ಕಂಕರೆಂಟ್ ಲಿಸ್ಟ್ ಒಳಗೆ ಬರ್ತದೆ, ಸಮವರ್ತಿ ಪಟ್ಟಿ ಒಳಗೆ ಬರ್ತದೆ. ಹಿಂಗಾಗಿ ಶಿಕ್ಷಣ ಕುರಿತು ಕೇಂದ್ರ ಸರ್ಕಾರನೂ ಕಾನೂನು ಮಾಡ್ಬೋದು, ರಾಜ್ಯ ಸರ್ಕಾರಗಳು ಕಾನೂನು ಮಾಡ್ಬೋದು. ಅದೇ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಈ ಒಂದು ಸಮಿತಿಯನ್ನ ಅಪಾಯಿಂಟ್ ಮಾಡಿತ್ತು. ಆ ಸಮಿತಿ ವರದಿ ಕೂಡ ಕೊಟ್ಟಿದೆ. ಇಲ್ಲಿ ಈ ವರದಿ ಏನು ಕೊಟ್ಟಿದೆ, ಹೊಸ ಶಿಕ್ಷಣ ನೀತಿ ಕರ್ನಾಟಕದೊಳಗೆ ಏನೇನು ಸಜೆಸ್ಟ್ ಮಾಡಿದ್ದಾರೆ, ಡೆಫಿನೆಟ್ಲಿ ನಾನು ಇದನ್ನು ಸಪ್ರೇಟ್ ಒಂದು ವಿಡಿಯೋ ಕೂಡ ಮಾಡ್ತೀನಿ, ಅದರೊಳಗಿನ ಮೇನ್ ಪಾಯಿಂಟ್ಸ್ ಹೇಳಕ್ಕೆ. ಈಗ ನಾನೇನು ಹೇಳ್ತಿದ್ದೀನಿ ಅಂದರೆ, ನೋಡಿ, 1ನೇ ತರಗತಿಯಿಂದ 5ನೇ ತರಗತಿಯೊಳಗೂ ಕಂಪಲ್ಸರಿ ಕನ್ನಡದೊಳಗೆ ಎಲ್ಲ ಮಕ್ಕಳಿಗೂ ಎಲ್ಲ ಶಾಲೆಯೊಳಗೂ ಓದಿಸ್ಬೇಕು ಅಂತ ಹೇಳಿದ್ದಾರೆ. ಎಸ್, I agree, ಅದು ಒಳ್ಳೆ ಡಿಸಿಷನ್. ಆದರೆ ಹಿಂದಿಯನ್ನು ತೆಗೆದು ಹಾಕ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಶಿಕ್ಷಣ ವ್ಯವಸ್ಥೆಯನ್ನು ರಾಜಕೀಯಕ್ಕಾಗಿ ಬಳಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನನ್ನ ಪ್ರಶ್ನೆ. ಯಾಕೆ ನಾನು ಇದನ್ನು ನಿಮ್ಗೆ ಹೇಳ್ತಿದ್ದೀನಿ? ಯು ಸಿ, ಇವತ್ತು ಕರ್ನಾಟಕ ರಾಜ್ಯದಿಂದ already UPSC, bank exam, SSC exam ಇಂಥ ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ ಬಹಳ ಕಡಿಮೆ ವಿದ್ಯಾರ್ಥಿಗಳು ಆ ಎಕ್ಸಾಮ್ಸ್ಗಳನ್ನು ಬರೀತಿದ್ದಾರೆ. ಯಾಕೆ ಕಡಿಮೆ ವಿದ್ಯಾರ್ಥಿಗಳು ಬರೀತಿದ್ದಾರೆ? ನಮಗೆ ಒಂದು ಕನ್ನಡ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಇಲ್ಲ ಅಂತ ಅಲ್ಲ, ಆದರೆ ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ. ಹಿಂದಿ ನಮಗೆ ಕಲಿಸುವಂಥ ಟೀಚರ್ಸು ಆಗಿರಬಹುದು, ಅಥವಾ ಅದಕ್ಕೆ ನಾವು ಎಫರ್ಟು ಹಾಕೋದಿಲ್ಲ, ಹಿಂದಿ ಕೂಡ ಬರೋದಿಲ್ಲ. ಕೇಂದ್ರ ಸರ್ಕಾರದ ಎಲ್ಲ ಪರೀಕ್ಷೆಯಲ್ಲೂ ಕೂಡ ನೀವು ಕ್ವಶನ್ ಪೇಪರ್ನ ನೋಡಿದರೆ ಅದು ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಬರ್ತಾ ಇದೆ. ಇವತ್ತು ನೀವು ಧ್ವನಿ ಎತ್ತಲಿಲ್ಲ, ಇವತ್ತು ನೀವು ಕಮೆಂಟ್ ಹಾಕೋದಿಲ್ಲ, ಇವತ್ತು ನೀವು ಇದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ, ಇವತ್ತು ನಿಮ್ಮ ಜೀವನ ಹಿಂಗಾಕುತ್ತಿದೆ. ನಾಳೆ ಬರುವಂಥ ಪೀಳಿಗೆ, ನಿಮ್ಮ ಮಕ್ಕಳ ಜೀವನ ಕೂಡ ಹಿಂಗೆ ಹಾಕೊಂಡಿರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಕ್ವಶನೇ ಅರ್ಥ ಆಗೋದಿಲ್ಲ. ಇಂಗ್ಲೀಷ್ ಮತ್ತು ಹಿಂದಿ ಒಳಗಿದ್ದಾಗ ನೀವು ಅದನ್ನು ಓದಲೇ ಇಲ್ಲ ಅಂದರೆ ಕ್ವಶನೇ ಅರ್ಥ ಆಗೋದಿಲ್ಲ. ಆಮೇಲೆ ಪಾರ್ಲಿಮೆಂಟ್ ಒಳಗೆ ಹೋಗಿ ನಾನು ಕನ್ನಡದೊಳಗೆ ಮಾತಾಡ್ತೀನಿ ಅಂದರೆ ಉಳ್ಕಿದ MPಗಳಿಗೆ ಅರ್ಥ ಆಗೋದಿಲ್ಲ. ಆಮೇಲೆ ಸೌತ್ ಇಂಡಿಯಾದ ಒಬ್ಬ ವ್ಯಕ್ತಿ, ಕರ್ನಾಟಕದ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ್ಯಾಗ ಹೈಕೋರ್ಟ್ನ್ಯಾಗ ಹೋಗಿ ಕೇಸ್ ಹಾಕ್ತೀನಂದ್ರೆ ನಿಮ್ಮ ಕೇಸನ್ನು ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ನೀವು ಡಿಪೆಂಡ್ ಮಾಡಬೇಕು. ಓಕೆ, ಸೊ ಡೆಲ್ಲಿಯಿಂದ ಹಳ್ಳಿವರೆಗೂ ಹಿಂದಿ ಭಾಷೆ ಮಾತಾಡೋರೇ ಇದ್ದಾರೆ. ಆಮೇಲೆ ದೇಶದ 70% ಜನ ಹಿಂದಿ ಭಾಷೆ ಮಾತಾಡೋರೇ ಇದ್ದಾರೆ. ಸೊ ಆದರೆ ಚಿಕ್ಕ ವಯಸ್ಸಿನೊಳಗೆ ಮಕ್ಕಳಿಗೆ ಹಿಂದಿ ಕಲಿಸೋದ್ರಿಂದ ಏನು ಪ್ರಾಬ್ಲಮ್ ಐತಿ? ಈಗ ಕೇಂದ್ರ ಸರ್ಕಾರ ಹಿಂದಿಯನ್ನು ರಾಷ್ಟ್ರೀಯ ಭಾಷೆಯನ್ನಾಗಿ ಮಾಡ್ತೈತಿ, ಎಲ್ಲ ರಾಜ್ಯಗಳು ಅದಕ್ಕೆ ಅಪೋಸ್ ಮಾಡಲಿ. ಆದರೆ ಶಿಕ್ಷಣ ವ್ಯವಸ್ಥೆಯೊಳಗೆ ಯಾಕೆ ಚೇಂಜ್ ತರಬೇಕು? ಇವತ್ತು ಪಾಲಿಟಿಷಿಯನ್ ಹೆಂಗಾಗಿದ್ದಾರೆ ಅಂದರೆ, ಅವರು 2ನೇ ಕ್ಲಾಸ್ ಓದಿಲ್ಲ, ಆಮೇಲೆ ಪಾಲಿಟಿಷಿಯನ್ ಆಗಲಿಕ್ಕೆ ಶಿಕ್ಷಣ ಒಂದು ಕ್ವಾಲಿಫಿಕೇಶನ್ ಕೂಡ ಇಲ್ಲ ನಮ್ಮ ದೇಶದೊಳಗೆ.
ಆದರೆ ಪ್ರಾಬ್ಲಮ್ ಏನು ಅಂದರೆ, ಬಡವ್ರ ಮಕ್ಕಳು ಮಾತ್ರ ಯಾಕೆ ಕನ್ನಡವನ್ನು ಉಳಿಸ್ಬೇಕು, ಬಡವ್ರ ಮಕ್ಕಳು ಮಾತ್ರ ಯಾಕೆ ಕನ್ನಡವನ್ನು ಬೆಳೆಸಬೇಕು? ಆಮೇಲೆ ಈ ಯಾರ್ಯಾರು ಪೊಲಿಟಿಷಿಯನ್ ಶಿಕ್ಷಣ ಸಂಸ್ಥೆಗಳಿದಾವೆ ಎಲ್ಲನೂ ಕೂಡ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲೇ ಇದ್ದಾವೆ. ಅವುಗಳ ಹೆಸರು ನೋಡ್ರಿ, ಯಾರೇ ಒಬ್ಬರೇ ಕನ್ನಡ ಮಾಧ್ಯಮ ಶಾಲೆಗಾಗಿ ಅಂತ ಯಾರಾದರೂ ಒಬ್ಬರಾದರೂ ತೆಗೆದಿದಾರ? ಅವ್ರ ಮಕ್ಕಳು, ಮೊಮ್ಮಕ್ಕಳು, ಅವ್ರ ರಿಲೇಟಿವ್ಸು ಎಲ್ಲ ಇಂಗ್ಲೀಷ್ ಮೀಡಿಯಮ್ನೊಳಗೆ ಓದಲಿ, ಎಲ್ಲ ಫಾರಿನ್ ಒಳಗೂ ಓದಲಿ, ಆದರೆ ಬಡವ್ರ ಮಕ್ಕಳು ಮಾತ್ರ ಕನ್ನಡ ಮಾಧ್ಯಮ ಶಾಲೆಗೆ ಓದಬೇಕು, ಕನ್ನಡ ಮಾಧ್ಯಮ ಶಾಲೆಗಳನ್ನು ಬೆಳೆಸಬೇಕು. ಹಿಂಗಾದರೆ ಹೆಂಗೆ ಕನ್ನಡ ಮಾಧ್ಯಮದ ಶಾಲೆಗಳು, ಕನ್ನಡ ಮಾಧ್ಯಮ ಉಳೀತದೆ? ನೋಡಿ, ನಮ್ಮ ಭಾಷೆಗೆ ತಾಯಿ ಭಾಷೆ ಕನ್ನಡ ಭಾಷೆ ಅಂತ ಏನು ಕರಿತೀವಿ, ಅದನ್ನಂತೂ ನಮ್ಮ ಕಡೆಯಿಂದ ಯಾರೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಚಿಕ್ಕ ವಯಸ್ಸಿನೊಳಗೇನೆ ಇಂಗ್ಲೀಷ್ ಮತ್ತು ಹಿಂದಿಗೆ ಒತ್ತು ಕೊಟ್ಟು ಅದನ್ನೂ ಕೂಡ ಒಂದು ಮಗುವಿಗೆ ಕಲಿಸೋದ್ರಿಂದ 21ನೇ ಶತಮಾನದ ಜಾಗತಿಕ ಜಗತ್ತಿನಲ್ಲಿ ಅದರಿಂದ ಆ ಮಗುವಿನ ಕ್ಯಾರೆಕ್ಟರ್ ಬದಲಾಗುತ್ತೆ, ಆ ಮಗುವಿನ ನಾಲೆಜ್ ಹೆಚ್ಚಿಗೆ ಆಗುತ್ತೆ, ಆ ಮಗುವಿಗೆ ಉದ್ಯೋಗ ಅವಕಾಶಗಳು ಹೆಚ್ಚುತ್ತವೆ, ಆ ಮಗು ಬೇರೆ ರಾಜ್ಯದವ್ರ ಜೊತೆಗೆ ಆರಾಮಾಗಿ ಮಾತಾಡ್ಬೋದು, ಆ ಮಗು MNC multinational ಕಂಪನಿಗಳ ಜೊತೆಗೆ ಜಾಬ್ ಸಿಗಬಹುದು, ಆ ಮಗು ಒಂದು ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ದೇಶಕ್ಕೆ ಹೋಗ್ತೀನಂದರೆ ಅದನ್ನು ಹೋಗ್ಬೋದು. ನನಗನ್ಸುತ್ತೆ ತಾಯಿ ಭಾಷೆಯಾಗಿ ಕನ್ನಡನ ಕಲಿತಾನೇ ಇದ್ದೀವಿ, ಹಾಗೆ ರಾಷ್ಟ್ರಭಾಷೆಯಾಗಿ ಅಂದರೆ ನಮ್ಮ ದೇಶದ ಸಂಬಂಧೆ ನಾವು ನಾರ್ತ್ ಇಂಡಿಯಾದೊಳಗೆ ಹೋಗಿ ಬದುಕುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಎಷ್ಟು ಜನ ಕನ್ನಡಿಗರು UP, Bihar, Maharashtra, Madhya Pradesh ಈ ರಾಜ್ಯಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇಲ್ಲ, ಕೆಲಸ ಮಾಡ್ತಿದ್ದಾರೆ. ಹಾಗೇನೆ ಆ ರಾಜ್ಯದವರು ನಮ್ಮ ರಾಜ್ಯದಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ. ಭಾಷೆ ಅನ್ನೋದು ಒಂದು ಮೀಡಿಯಮ್ ಆಫ್ ಒಂದು ಎಕ್ಸ್ಚೇಂಜ್ ಆಗಬೇಕೇ ಹೊರತು ಅದನ್ನು ಬಿಟ್ಟು ನನ್ನ ಭಾಷೆ ಗ್ರೇಟು ನಿನ್ನ ಭಾಷೆ ಗ್ರೇಟು ಅನ್ನೋದಲ್ಲ. ಸೊ ಈಗ ದ್ವಿಭಾಷಾ ನೀತಿಯನ್ನು ರಾಜ್ಯದೊಳಗೆ ಇಂಪ್ಲಿಮೆಂಟ್ ಮಾಡೋದ್ರಿಂದ ಕೆಲವೊಂದಿಷ್ಟು ಚಿಕ್ಕ ಮಕ್ಕಳಿಗೆ ಖುಷಿ ಆಗ್ತಿರ್ಬೋದು, ಆದರೆ ಭವಿಷ್ಯದ ದೃಷ್ಟಿಯಿಂದ ನನಗಂತೂ ಭಯ ಆಗ್ತಿದೆ. ಯಾಕಂದರೆ ರಾಷ್ಟ್ರೀಯ ಭಾಷೆ ನಮಗೆ ಬರೋದಿಲ್ಲ ಅಂದರೆ, ಓಕೆ, ಹಿಂದಿಯನ್ನು ಕಲಿಯೋದ್ರಿಂದ ಅದು ಮಕ್ಕಳ ಮ್ಯಾಗ ಬರ್ಡನ್ ಆಗುತ್ತೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಚಿಕ್ಕ ವಯಸ್ಸಿನೊಳಗೆ ನೀವು ಮಕ್ಕಳಿಗೆ ಏನೇ ಕರೆಕ್ಟಾಗಿ ಚೆನ್ನಾಗಿ ಕಲಿಸಿದರೆ ಅವು ಕಲಿತೇ ಕಲಿತವೆ. ಆದರೆ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದೊಳಗಿರುವಂಥ ಹಿಂದಿ ಟೀಚರ್ಗಳು ಅವ್ರಿಗೆ ಹಿಂದಿ ಬರ್ತಿರೋದಿಲ್ಲ, ಆ್ಯಂಡ್ ಅಂಥವ್ರು ಹಿಂದಿ ಟೀಚರ್ ಆಗಿರ್ತಾರೆ. ಸೇಮ್ ಲೈಕ್ ಇಂಗ್ಲೀಷ್ ಬರ್ತಿರೋದಿಲ್ಲ, ಕನ್ನಡ ಟೀಚರ್ನ ಇಂಗ್ಲೀಷ್ ಒಯ್ದು ಮಾಡ್ತಿದ್ದಾರೆ. ಇಂಥ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೆ ತರೋದ್ರಿಂದ ನಮ್ಮ ರಾಜ್ಯ ಹೆಂಗೆ ಉದ್ಧಾರ ಆಗುತ್ತೆ ನೀವು ಹೇಳ್ರಿ? ತಮ್ಮ ಒಂದು ಈಗೋಗೋಸ್ಕರ, ತಮ್ಮ ರಾಜಕೀಯ ಪಕ್ಷದ ಒಂದು ಆಳ್ವಿಕೆಗೋಸ್ಕರ ಈ ಥರ ರಾಜ್ಯ ಸರ್ಕಾರ ಹಿಂದಿಯನ್ನು ತೆಗೆದು ಹಾಕ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನೂ ಕಮಿಟಿ ರೆಕಮೆಂಡೇಶನ್ ಕೊಟ್ಟೈತಿ, ಶಿಫಾರಸು ಮಾಡೈತಿ, ಆದ್ರೆ ಮುಂದೆ ರಾಜ್ಯ ಸರ್ಕಾರ ಆಲ್ರೆಡಿ ಅನೌನ್ಸ್ ಮಾಡೈತಿ, ನಾವು ದ್ವಿಭಾಷಾ ನೀತಿಯನ್ನು ಅಡಾಪ್ಟ್ ಮಾಡ್ಕೋಬೇಕಂತ ಮಾಡೇವಿ ಅಂತ ಹೇಳೈತಿ. ಓಕೆ, ನಿಮ್ಮ ಅಭಿಪ್ರಾಯ ಏನು? ದ್ವಿಭಾಷಾ ನೀತಿ ಬೇಕು ಅಥವಾ ತ್ರಿಭಾಷಾ ನೀತಿ ಬೇಕು? ಚಿಕ್ಕ ವಯಸ್ಸಿನೊಳಗೆ ನೀವು ಮಕ್ಕಳಿಗೆ ರಷ್ಯನ್ನು, ಸ್ಪ್ಯಾನಿಷು, ಫ್ರೆಂಚು ಕಲಿಸಿದ್ರೂ ಕೂಡ ಕಲಿತವೆ. ನೋಡಿ, ನಾನು ಬೇರೆ ಭಾಷೆ ಕಲಿಯೋದ್ರಿಂದ ಬೇರೆ ರಾಜ್ಯದವಾಗುವುದಿಲ್ಲ. ಓಕೆ, ಇದರಿಂದ ನನಗೆ ಬರ್ಡನ್ ಕೂಡ ಅನ್ಸೋದಿಲ್ಲ. ಬೇರೆ ಭಾಷೆನ ಯಾಕೆ ಕಲಿಬೇಕು ಅಂತ ನೀವು ಮಕ್ಕಳ ಹತ್ರ ಇಂಟ್ರೆಸ್ಟನ್ನು ತರಿಸಿದರೆ that's enough. Okay, ಆದ್ದರಿಂದ ಮುಂದೆ ಹೋಗಿ ಆ ಮಗು ಏನಾದರೂ ಜೀವನದೊಳಗೆ ಮಾಡ್ಬೇಕನ್ಸುತ್ತೆ ಅನ್ನತ್ತೆ. ನಮ್ಮ ರಾಜ್ಯದೊಳಗೆ ಹುಟ್ಟಿದೀವಿ ಅನ್ನೋ ಕಾರಣಕ್ಕೆ, ಕರ್ನಾಟಕದೊಳಗೆ ಹುಟ್ಟಿದೀವಿ ಅನ್ನೋ ಕಾರಣಕ್ಕೆ ನಾವು ಕರ್ನಾಟಕದೊಳಗೆ ಇರಬೇಕು, ಕರ್ನಾಟಕದೊಳಗೆ ಎಲ್ಲ ಮಾಡಬೇಕು ಅಂತೆಲ್ಲ. ಕನ್ನಡ ನಾಡಿಗೆ ಉಪಯೋಗ ಆಗುವಂಥ ಎಷ್ಟೋ ವಿಷಯಗಳು ಬೇರೆ ರಾಜ್ಯದೊಳಗೆ ಸಿಗ್ತವೆ. ನಮ್ಮ ಇವತ್ತು ಸ್ಟಾರ್ಟಪ್ ಇಂಡಿಯಾ ಮಾಡಬೇಕು, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಅಂತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ನಮ್ಮ ಯುವಕರು ಹೇಳ್ತಾರೆ. ನಮಗೆ ಒಂದು ಭಾಷೆ ಬಿಟ್ಟು ಮಲ್ಟಿಪಲ್ ಭಾಷೆ ಬರ್ತಿದ್ರು ಸಾಕು, ಓಕೆ, ನೀವು ಆರಾಮಾಗಿ ಬದುಕ್ಬೋದು ಜೀವನದೊಳಗೆ. ಅಂದರೆ ನಿಮ್ಮ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿಯಿಂದನೂ ಕೂಡ ನಿಮಗೆ ಉದ್ಯೋಗಾವಕಾಶಗಳು ಸಿಗ್ತವೆ. ಆದರೆ ಇದನ್ನು ರಾಜಕೀಯಗೊಳಿಸಿ ಅದನ್ನು ದ್ವಿಭಾಷಾ ನೀತಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಟಕ್ಕರ್ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಎಲ್ಲ ಶಿಕ್ಷಿತರಾಗಿರಿಲೋ, ನೀವು ಸ್ವಲ್ಪ ವಿಚಾರ ಮಾಡ್ರಿ ಭವಿಷ್ಯದ ಬಗ್ಗೆ. ಇದು ಹೆಂಗೆ ಮಕ್ಕಳ ಭವಿಷ್ಯಕ್ಕೆ ಮುಂದೆ ಹೋಗಿಸಿಂದ ಕಂಟಕ ಆಗ್ಬೋದು. ಇವತ್ತೇನಿದೆಯೋ ಜೀವನ ಅದು ಅಲ್ಲ, ಮುಂದೆ ನೋಡಿ ಇವತ್ತು AI ಬರ್ತಾ ಇದೆ, ಈವನ್ ಮಲ್ಟಿಪಲ್ ಲ್ಯಾಂಗ್ವೇಜ್ ಬರೋರ್ಗೂ ಕೂಡ ಜಾಸ್ತಿ ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ. ಸೊ ಇಂಥ ಕಾಲದೊಳಗೆ ನಮಗೆ ಬಹುಭಾಷೆ ಬರ್ತಿದ್ರೆ we can lead a better life, right? We can become a better citizens. Okay, so ಅದರೊಳಗೆ ಯಾಕೆ ದ್ವಿಭಾಷೆನ ಅಡಾಪ್ಟ್ ಮಾಡ್ಕೋಬೇಕು, ನಿಮಗೇನು ಅನಿಸುತ್ತೆ ನೋಡಿ. ನೀವು ದ್ವಿಭಾಷಾ ನೀತಿಗೆ ಸಪೋರ್ಟ್ ಮಾಡೋರೇ ಆಗಿದ್ರೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ರಿ, ಅಥವಾ ನಿಮಗೆ ತ್ರೀ ಭಾಷೆ ಬೇಕು ಅನಿಸುತ್ತೆ ಅಂದರೆ ಯಾಕೆ ತ್ರೀ ಭಾಷೆ ಬೇಕು ಅಂತ ಹೇಳ್ರಿ. ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದೋರದಿರಿ, ಇಂಥ ಒಪಿನಿಯನ್ ನೀವು ಎಲ್ಲಿ ತನಕ ಹೇಳಂಗಿಲ್ಲ, ಈ ಥರ ನೀವು ಯಾವ ಯಾವ ಎಲ್ಲಿವರೆಗೂ ವಿಚಾರ ಮಾಡಂಗಿಲ್ಲ ಅಲ್ಲಿ ತನಕ ಮರ್ತು ಬಿಡ್ರಿ. ನಿಮಗೆ ಪ್ರಬಂಧ ಬರೆಯೋಕೆ ಬರೋದಿಲ್ಲ, ನೀವು ಎಕ್ಸಾಮ್ ಪಾಸ್ ಆದರೂ ಕೂಡ ನಾಳೆ ಹೋಗಿ ಕ್ಯಾರೆಟ್ ಆ್ಯಂಡ್ ಸ್ಟಿಕ್ ಆಗ್ತೀರಿ. ಸುಮ್ಮನೆ ಯಾರು ಏನು ಹೇಳ್ತಾರೆ ಅದನ್ನು ಮಾಡ್ಕೋತ್ಕೊಂಡಿರ್ತೀರಿ. ನೀವೇನಾದರೂ ನಿಮ್ಮದೇ ಆದಂಥ ಕೊಡುಗೆ ಕೊಡಬೇಕು, ಸರ್ಕಾರದೊಳಗೆ ಏನಾಗುತ್ತೆ, ಸರ್ಕಾರದೊಳಗೆ ಕೆಲಸ ಮಾಡಬೇಕು ಅನ್ನುವಂಥ ಇಚ್ಛೆ ನಿಮಗಿದ್ರೆ ನಿಮ್ಮ ಒಪಿನಿಯನ್ನ ಹೇಳೋದನ್ನು ಕಲೀರಿ. ಕಮೆಂಟ್ ಬಾಕ್ಸ್ ಒಳಗೆ I expect so many comment, because ಇದೇ ಶಿಕ್ಷಣ ವ್ಯವಸ್ಥೆಯಿಂದ ಇವತ್ತು ನಿಮ್ಮ ಜೀವನ ಹಂಗಾಗಿದೆ. ಭಾಳ ಜನಕ್ಕೆ ಟ್ರಾನ್ಸ್ಲೇಷನ್ ಬರೋದಿಲ್ಲ, ಭಾಳ ಜನಕ್ಕೆ ಇಂಗ್ಲೀಷ್ ಬರೋದಿಲ್ಲ, ಭಾಳ ಜನಕ್ಕೆ ಹಿಂದಿ ಬರೋದಿಲ್ಲ, ಅಫ್ಕೋರ್ಸ್ ಭಾಳ ಜನಕ್ಕೆ ಕನ್ನಡನೂ ಕರೆಕ್ಟಾಗಿ ಬರೋದಿಲ್ಲ. ಇವನ್ ನನಗೂ ಕೂಡ ಹಾಗೆ ಯಾವ ಭಾಷೆನೂ ಕರೆಕ್ಟಾಗಿ ಬರೋದಿಲ್ಲ. ಇದಕ್ಕೆ ಏನು ಸೊಲ್ಯೂಷನ್ ಇದೆ, ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅನ್ನುವಂಥ ನಿಮ್ಮ ಅನಿಸಿಕೆನ ತಿಳಿಸಿ guys. Thank you so much. ಆಮೇಲೆ ನಾನು ಪೂರ್ತಿ ಶಿಕ್ಷಣ ನೀತಿಯೊಳಗೆ ಏನೇನು ಹೊಸ ಪಾಯಿಂಟ್ ಆ್ಯಡ್ ಮಾಡಿದ್ದಾರೆ ಅನ್ನೋದನ್ನು ಇನ್ನೊಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೀನಿ.